ನಮಸ್ಕಾರ ವೀಕ್ಷಕರೇ, ಹೇಗಿದ್ದೀರಾ? ನಾನಿವತ್ತು ಒಂದೊಳ್ಳೆ ಅವರೆಕಾಳು ಸಾರು ಮಾಡ್ತಾಯಿದ್ದೀನಿ. ಇನ್ನೂ ಅವರೆಕಾಳು ಸುಗ್ಗಿ ಬಂದಿಲ್ಲ, ಹೇಗೋ ಮುಂಚೆನೇ ಒಂದು ಸ್ವಲ್ಪ ಅವರೆಕಾಳು ಸಿಕ್ಕಿದ್ದಾವೆ. ಸೊ ಅದನ್ನೇ ಯೂಸ್ ಮಾಡಿಕೊಂಡು ನಾನಿವತ್ತು ನಿಮಗೆ ಅಡುಗೆ ಮಾಡಿ ತೋರಿಸ್ತಾ ಇದ್ದೀನಿ. ಈ ಅವರೆಕಾಳು ಸಾರು ಮುದ್ದೆ ಜೊತೆಗಂತೂ ಒಂದು ಒಳ್ಳೆ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ತುಂಬ ರುಚಿಯಾಗಿರುತ್ತೆ, ನೋಡ್ಕೊಳ್ಳಿ. ನಾನು ಮುಂಚೆ ಒಂದು ವೀಡಿಯೋ ಮಾಡಿದ್ದೆ ಅವರೆಕಾಳು ಪಲ್ಯದು, ಅದರಲ್ಲೇ ನಾನು ಎರಡಕ್ಕೂ ಆಗಂಗೆ ಬೇಯಿಸಿಟ್ಕೊಂಡಿದ್ದೆ ಮುಂಚೆನೇ ಅವರೆಕಾಳನ್ನ. ಸೊ ಈಗ ಸಾಂಬಾರಿಗೆ ಎತ್ತಿಟ್ಕೊಂಡಿರೋ ಅಂಥ ಅವರೆಕಾಳನ್ನು ಯೂಸ್ ಮಾಡ್ಕೊಂಡು ಸಾರು ಮಾಡ್ತಾಯಿದ್ದೀನಿ. ಮೊದಲೇದಾಗಿ ಒಂದು ಪಾತ್ರೆಗೆ ಒಂದು 2ರಿಂದ 3 ಸ್ಪೂನಷ್ಟು ಎಣ್ಣೆನ ಬಿಟ್ಕೊಳ್ಳಿ. ಈ ಎಣ್ಣೆ ಕಾದಾದ ನಂತರ ಇದಕ್ಕೆ ಒಂದು 3 ಚಿಟಿಕೆಯಷ್ಟು ಜೀರಿಗೆ ಮತ್ತು ಒಂದು 4 ದಳದಷ್ಟು ಕರಿಬೇವನ್ನ ಹಾಕ್ಕೊಳ್ಳಿ. ಈಗ ನಾವು ಬೇಯಿಸಿಟ್ಕೊಂಡಿರ್ತೀವಲ್ವ ಅವರೆಕಾಳು, ಅದನ್ನು ಇವಾಗ ಆ ಒಗ್ಗರಣೆಗೆ ಹಾಕ್ಕೊಳ್ಳಿ. ಈಗ ನಾನು ಮುಂಚೆನೇ ಬೇಯಿಸಿಟ್ಕೊಂಡಿರೋದು ಇದು, ಸ್ವಲ್ಪ ಮೆತ್ತಗೆ ಉಪ್ಪು ಹಾಕಿ ನೀರಲ್ಲಿ ಬೇಯಿಸಿಟ್ಕೊಂಡಿದ್ದೆ. ಈಗ ಇದನ್ನು ಆ ಫ್ರೈನಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡಿ. ಈ ಅವರೆಕಾಳು ಸ್ವಲ್ಪ ಫ್ರೈ ಮಾಡ್ಕೊಂಡ್ಮೇಲೆ ಇದಕ್ಕೆ ನೀರನ್ನು ಹಾಕ್ಕೊಳ್ಳಿ. ಒಂದು 2 ಲೋಟದಷ್ಟು ನೀರನ್ನು ಹಾಕ್ಕೊಳ್ಳಿ. ಈಗ ನೀವು ಮಸಾಲೆನ ರೆಡಿ ಮಾಡ್ಕೊಳ್ಬೇಕಾಗುತ್ತೆ. ಈ ಮಸಾಲೆನ ನೀವು ಮುಂಚೆನೇ ರೆಡಿ ಮಾಡಿ ಇಟ್ಕೊಂಡ್ರೆ ಇನ್ನೂ ಚೆನ್ನಾಗೆ. ಈಗ ಮಸಾಲೆಗೆ ಏನೇನು ಬೇಕು ಅನ್ನೋದನ್ನು ಹೇಳ್ಕೊಡ್ತಾ ಇದ್ದೀನಿ, ನೋಡ್ಕೊಳ್ಳಿ. ಮೊದಲನೇದಾಗಿ ಒಂದು ಕಪ್ನಷ್ಟು ಕೊಬ್ಬರಿ ಮತ್ತು ಒಂದು ಟೊಮೆಟೊ ಹಣ್ಣು, ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಈಗ ಐಟಮ್ಸ್ನೆಲ್ಲ ಅದನ್ನು ಮಿಕ್ಸಿಗೆ ಹಾಕೋತಾ ಹೋಗಿ. ಈಗ ಇದಕ್ಕೆ ಒಂದು 2 ಚಮಚದಷ್ಟು ಸಾಂಬಾರು ಪುಡಿ, ಸಾಂಬಾರು ಪುಡಿ ಮನೆಯಲ್ಲೇ ಮಾಡ್ಕೊಂಡಿದ್ದು ನಾವು. ಮತ್ತು ಒಂದು 2 ಚಮಚ ಖಾರದ ಪುಡಿ, ಮತ್ತು ಒಂದು 2 ಬೆಳ್ಳುಳ್ಳಿ. ಶುಂಠಿನೂ ಬೇಕಾದ್ರೆ ಹಾಕೋಬೋದು, ಬೇಡ ಅಂದರೆ ಬಿಡ್ಬೋದು, ಶುಂಠಿ ಏನು ಅದು ಆಪ್ಷನಲ್ಲು. ನೆಕ್ಸ್ಟ್ ಇದಕ್ಕೆ ಸ್ವಲ್ಪ ಹುಣಸೆಹಣ್ಣು, ಹುಣಸೆಹಣ್ಣಿನ ರಸ ಹಾಕ್ತಿರಲ್ವ, ನಾವು ಡೈರೆಕ್ಟಾಗಿ ಹುಣಸೆಹಣ್ಣೆ ಹಾಕ್ತಾಯಿದ್ವಿ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು 1.5 ಚಮಚ ಹಾಕ್ಕೊಂಡಿದ್ದೀವಿ ಇದಕ್ಕೆ. ಈ ಮಸಾಲೆನೆಲ್ಲ ಇವಾಗ ಸಣ್ಣಕ್ಕೆ ಫುಲ್ಲು ರುಬ್ಬಿ ಇಟ್ಕೊಳ್ಳಿ. ಆ ಹುಣಸೆಹಣ್ಣು ಕೂಡ ಎಲ್ಲ ಪ್ರತಿಯೊಂದೊಂದು ಸಣ್ಣಕ್ಕಾಗಬೇಕಿದ್ರೆ. ಮಸಾಲೆನೂ ರೆಡಿಯಾಗಿದೆ. ಈ ಕಡೆ ನೀರು ಕುದೀತಾ ಇದೆ, ಅವರೆಕಾಳು ಕೂಡ ಚೆನ್ನಾಗಿ ಬೇಯ್ತಾ ಇದ್ದಾವೆ. ಈಗ ನಾವು ಈ ರುಬ್ಬಿರೋ ಮಸಾಲೆ ಏನಿರುತ್ತಲ್ವ ಅದನ್ನು ಇವಾಗ ಹಾಕ್ಕೊಳ್ಳಿ. ಮೊದಲೇದಾಗಿ ನೀವು ಈ ಮಸಾಲೆನ ಸ್ವಲ್ಪ ಚೆನ್ನಾಗಿ ಒಂದು ಸ್ವಲ್ಪ ಈಗ ಕುದಿ ಇರುತ್ತಲ್ವ, ಇನ್ನು ಸ್ವಲ್ಪ ಕುದಿಯೋ ತನಕ ಬಿಟ್ಟು ಆಮೇಲೆ ನಿಮಗೆ ಏನಾರ ಮತ್ತೆ ಉಪ್ಪು ಖಾರ ಏನಾರು ಕಮ್ಮಿ ಇದ್ದರೆ, ಇಲ್ಲ ಸಾಂಬಾರು ಪೌಡರ್ ಏನಾರು ಕಮ್ಮಿ ಇದ್ದರೆ ಮತ್ತೆ ಹಾಕ್ಕೊಳ್ಳಿ. ನೆಕ್ಸ್ಟ್ ಇದಕ್ಕೆ ನೀವು ನೀರನ್ನು ಕೂಡ ಆಮೇಲೆ ಎಷ್ಟು ಬೇಕಾಗುತ್ತೋ ಅಷ್ಟು, ಸ್ವಲ್ಪ ಗಟ್ಟಿ ಬೇಕು ಸಾರು ಅಂತಂದರೆ ನೀರೇನು ಬೇಡ, ಇಲ್ಲ ಸ್ವಲ್ಪ ತೆಳುವಾಗಿ ಬೇಕು ಅಂತಂದರೆ ನೀರನ್ನು ಹಾಕ್ಕೊಂಡು ನೀವು ಚೆನ್ನಾಗಿ ಇವಾಗ ಕುದಿಸ್ತಾ ಹೋಗ್ಬೇಕು. ನಾವು ಸ್ವಲ್ಪ ನೀರು ಜಾಸ್ತಿ ಬಿಟ್ಕೊಂಡಿರೋದ್ರಿಂದ ತೆಳುವಾಗಿ ಬರಬೇಕು ಅಂತ ಸ್ವಲ್ಪ ಉಪ್ಪು ಕಮ್ಮಿ ಆಗಿದೆ. ಈಗ ಅದನ್ನು ಹಾಕ್ಕೊಂಡು ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ದೀನಿ. ಇವಾಗ ನೆಕ್ಸ್ಟ್ ಇದನ್ನು ಕುದಿಯೋಕೆ ಬಿಟ್ಟರೆ ಅಲ್ಲಿಗೆ ಸಾಂಬಾರು ರೆಡಿ ಆಗುತ್ತೆ. ಆಲ್ರೆಡಿ ಈಗ ಅವರೆಕಾಳು ಕೂಡ ಚೆನ್ನಾಗಿ ಬೆಂದಿದ್ದಾವೆ. ಮುಂಚೆನೂ ಒಂದ್ಸಲ ಬೇಯಿಸಿದ್ದೆ, ಮತ್ತು ಸಾಂಬಾರಲ್ಲೂ ಕೂಡ ಒಂದು ಸ್ವಲ್ಪ ಬೇಯಿಸಿದ್ದೆ. ಈಗ ನೋಡಿ ನೀವೇ ಕುದೀತಾ ಇರೋದು, ಈ ರೀತಿಯಾಗಿ ಕುದಿಬೇಕು ಸರಿಯಾಗಿ. ಓಕೆ, ಇವಾಗ ಕುದಿಬೇಕಾದ್ರೆ ನೀವು ಅವರೆಕಾಳನ್ನು ಕೂಡ ಒಂದ್ಸಲ ಟೇಸ್ಟ್ ಮಾಡಿ ನೋಡಿ, ಆಲ್ರೆಡಿ ಬೆಂದಿದೆಯೋ ಇಲ್ವಾ ಅಂತ ಒಂದ್ಸಲ ನಿಮಗೂ ಗೊತ್ತಾಗುತ್ತೆ. ಅವರೆಕಾಳು ಬೆಂದಿದೆ ಅಂದರೆ ಸಾಂಬಾರು ಕೂಡ ಆಗಿದೆ ಅಂತಲೇ ಅರ್ಥ. ಅದು ಹೊರಗಡೆ ಬೇರೆ ಮಳೆ ಬರ್ತಾ ಇದೆ. ಈಗ ಈ ಬಿಸಿ ಬಿಸಿ ಮುದ್ದೆ ಕೂಡ ರೆಡಿ ಮಾಡ್ಕೊತಾ ಇದ್ದೀನಿ ಈ ಸಾರು ಜೊತೆಗೆ ತಿನ್ನೋದಕ್ಕೆ. ಮುದ್ದೆ ಜೊತೆಗೆ ಸವಿಯೋದಕ್ಕೆ ನಾನಂತೂ ರೆಡಿಯಾಗಿದ್ದೀನಿ. ಮುಂದೆ ನಿಮಗೂ ಕೂಡ ಅವರೆಕಾಳು ಸುಗ್ಗಿ ಏನು ಬರುತ್ತಲ್ವ, ಆವಾಗ ನಿಮಗೆ ಅವರೆಕಾಳು ತಗೊಂಡು ಈ ರೀತಿಯಾಗಿ ಮುದ್ದೆ ಜೊತೆಗೆ ಈ ಸಾಂಬಾರು ಮಾಡ್ಕೊಂಡು ತಿನ್ನಿ, ತುಂಬ ರುಚಿಯಾಗಿರುತ್ತೆ. ಹಾಗೆ ನಾನು ಹೇಳ್ಕೊಟ್ಟಿರೋ ಶೈಲಿ ನಿಮಗೆಲ್ಲ ಇಷ್ಟ ಆಗಿರೋ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ.